Urmila.
ಕೆಟ್ಟೋಯ್ತು ಕಾಲ, ಕೆಟ್ಟೋಯ್ತು. ಅಲ್ಲ, ತಾಳಿ ಕಟ್ಟಿರೋ ಗಂಡಂದೇ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿದ್ರೆ ಏನರ್ಥ? ಹ್ಮ್ ಇದು ಗಂಡನಿಗಷ್ಟೇ ಅಲ್ಲ, ಗಂಡು ಜಾತಿಗೆ ಅವಮಾನ. ಹ್ಮ್ ನೀನ್ ತುಡೋ ತರ ನೋಡಿದ್ರೆ ಇಲ್ಲಿ ಯಾರು ಹೆದ್ರೋರು ಇಲ್ಲ, ಬರೋರು ಇಲ್ಲ. ಏನ್ ನೀನ್ ಕಣ್ ಸನ್ನೆ ಮಾಡಿ ಕರೆದ್ಬಿಟ್ರೆ ನಾನ್ ಬಂದ್ಬಿಡ್ಬೇಕಾ? ಹ್ಮ್ ಬರಲ್ಲ. ನಿನ್ ಕೈಯಲ್ಲಲ್ಲ, ಕಾಲಲ್ಲಿ ಸನ್ನೆ ಮಾಡಿದ್ರು ಯಾವ್ದ್ರಲ್ಲಿ ಸನ್ನೆ ಮಾಡಿದ್ರು ನಾನ್ ಬರಲ್ಲ, ನಿನ್ ಪಕ್ಕ ಮನಗಲ್ಲ.
ಅಯ್ಯೋ ನಿಮ್ಮ ಮಾಡ್ತೀನಿ ಇರು.
ಏಯ್ ಅದ್
ಸುಮ್ಮನೆ ಬಂದು ನನ್ನ ಪಕ್ಕ ಬಿತ್ಕೊಂಡ್ರೆ ಸರಿ.
ಲೇ, ಎಷ್ಟು ಟಾರ್ಚರ್ ಕೊಡ್ತೀಯ. ನನ್ನ ಹತ್ರ ಮಾತಾಡ್ದಿರೋಳ್ ಪಕ್ಕ ನಾನು ಹೇಗ್ ಮನಗ್ಲಿ? ಒಂದ್ ಕೆಲ್ಸ ಮಾಡು, ನನ್ ಜೊತೆ ಊಫಿ ಬಿಟ್ಟು ಮಾತಾಡ್ತೀಯ ಹೇಳು, ಆಗ ನಾನು ಬಂದು ಮನಗ್ತೀನಿ. ಲೇ, ಆಗಿದ್ದಾಯ್ತು ಕಣೆ, ಕೋಪದಲ್ಲಿ ಹೊಡ್ದೆ ಅಂತ ಇಷ್ಟೆಲ್ಲ ಕಾಟ ಕೊಡ್ಬಾರ್ದು. ನೋಡು, ನಾನು ಮಾಡಿದ ತಪ್ಪಿಗೆ ನಾಳೆ ಇಪ್ಪತ್ನಾಲ್ಕು ಗಂಟೆನೂ ನಿನ್ ಜೊತೆನೇ ಇರ್ತೇನೆ. ಆ ಇಪ್ಪತ್ನಾಲ್ಕು ಗಂಟೆನೂ ನೀನು ಹೇಳ್ದಾಗೆ ಕೇಳ್ತೀನಿ, ನೀನು ಇಷ್ಟಪಡೋ ಹಾಗೆ ಇರ್ತೀನಿ.
ನಂಬೋದ ನಿಮ್ಮ ಮಾತನ್ನ? ಈಗ ಪ್ಯಾಚಪ್ ಮಾಡ್ಕೊಂಡು ನಾಳೆ ಅವ್ರ್ ಕರೆದ್ರು ಇವ್ರ್ ಕರೆದ್ರು ಅಂತ ನಾಟಕ ಮಾಡಲ್ಲ ತಾನೆ?
ನೋಡು, ಮಾತು ಅಂದರೆ ಮಾತು, ನಾಳೆ ಇಡೀ ದಿನ ನಿಂದೆ. ಒಂದ್ ವೇಳೆ ಅಮ್ಮ ಕರೆದ್ರು ನಾನು ಹೋಗಲ್ಲ, ಸರಿನಾ?
ಸರಿನಾ ಅಂತ ಕೇಳ್ತಿರಲ್ಲ ರೌಡಿ ಯಜಮಾನ್ರೆ, ಸರಿನೇ.
ಪಿಸು ಪಿಸು ಮಾತು, ತುಸು ತುಸು ಮೌನ, ಕಸಿ ಬಿಸಿ ಮಿಲನ, ಹಸಿ ಹಸಿ ಪ್ರೀತಿ, ಬಿಸಿ ಬಿಸಿ ನೋಟ, ಹೊಸ ಸಂಚಲನ. ಏನೋ ಹೇಳುವಂತು ಅದೇನೋ ನೀ ಕೇಳುವಂತು ನನ್ನ ಮನಸ್ಸು. ಪಿಸು ಪಿಸು ಮಾತು, ತುಸು ತುಸು ಮೌನ, ಕಸಿ ಬಿಸಿ ಮಿಲನ.
ರೀ,
ಹ್ಞೂ ಹೇಳ್ ಚಿನ್ನ.
ಮಗು ಅನ್ನೋದು ಅಷ್ಟು ಮುಖ್ಯನಾ?
ಮತ್ತೆ ಮಗು ಬೇಡವಾ? ನೋಡು, ನೀನು ಮಗು ಆಗದೆ ಇದ್ರೆ ನಮ್ಮ ನೆಂಟರು ಇಷ್ಟಲ್ಲಿ ಆಡ್ಕೋತಾರೆ ಕಣೆ. ಯಾವುದೋ ಗೊಡ್ಡೋಸನ್ನ ಮದುವೆ ಆಗಿದ್ದಾನೆ ರಾಣ ಅಂತ ಈ ಆಳಿಸ್ತಾರೆ. ಅದಕ್ಕೆ ಅಮ್ಮ ಹೇಳ್ದಾಗೆ ನೀನು ಮೂರು ತಿಂಗಳಲ್ಲಿ ಪ್ರೆಗ್ನೆಂಟ್ ಆಗ್ಬಿಡು, ಒಂದು ಮಗು ನೆತ್ಕೊಟ್ಬಿಡು. ಆಗ ನೋಡು, ಅಮ್ಮ ನಿನ್ನ ದೇವತೆ ದೇವತೆ ಥರ ನೋಡ್ಕೊಂತಾರೆ.
ನೀವು ಹೇಳೋದೆಲ್ಲ ಸರಿ, ಆದರೆ
ಆದರೆ
ಮಗು ಆಗೋದು ಬರೀ ನನ್ನ ಕೈಯಲ್ಲಿ ಅಷ್ಟೇ ಅಲ್ಲ ರೀ, ನಿಮಗೂ ಆ ಸಾಮರ್ಥ್ಯ ಇರಬೇಕಲ್ವಾ? ನಾನು ಯಾಕೆ ಈ ಮಾತು ಹೇಳ್ದೆ ಅಂದರೆ, ಲಾಸ್ಟ್ ಟೈಮ್ ನಾವು ಡಾಕ್ಟರ್ ಹತ್ರ ಹೋದಾಗ ನನ್ನ ಟೆಸ್ಟ್ ಮಾಡಿ ಮಗು ಆಗೋ ವಿಚಾರದಲ್ಲಿ ನಿನಗೆ ಯಾವ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ಏನೇ ಅಂದೆ, ನಿನ್ನ ಮಕ್ಕಳಾಗಲ್ಲ, ನೀನು ವೇಸ್ಟ್ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದೀಯಾ? ನಿನಗೆ ನಮ್ಮಮ್ಮನೇ ಸರಿ. ಮಗು ಎತ್ಕೊಡೋ ಯೋಗ್ಯತೆ ಇಲ್ಲ ಅಂದ್ರು ಬಾಯಿ ಬದ್ನಾಗ ಮಾತಾಡ್ತಾ ಇದೀಯ ನೀನು. ಒಂದು ಮಾತನ್ನ ನೆನ್ಪಿಟ್ಕೋ, ನಾ ನಮ್ಮಮ್ಮ ಹೇಳೋ ಮಾತನ್ನ ಮೀರೋ ಮಗ ಅಲ್ಲ. ಮೂರು ತಿಂಗಳಲ್ಲಿ ನೀನು ಪ್ರೆಗ್ನೆಂಟ್ ಆಗ್ಲಿಲ್ಲ ಅನ್ಕೋ, ಅಮ್ಮ ಏನಾದರೂ ಇನ್ನೊಂದು ಮದುವೆ ಆಗಿರೋ ಹಣ ಅಂದ್ರೆ ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡ್ತೀನಿ.
ಅವಳಿಗೂ ಮಗು ಆಗಿಲ್ಲ ಅಂದ್ರೆ?
ನಿನಗಾಗಿಲ್ಲ ಅಂದ್ರೆ ಬೇರೆಯವ್ರಿಗೂ ಆಗಲ್ಲ ಅಂತನಾ?
ಆಗಲ್ಲ ಅನ್ಕೊಳ್ಳಿ, ಹಾಗೇನ್ ಮಾಡ್ತೀರಾ? ಮತ್ತೊಬ್ಬಳನ್ನ ಮದ್ವೆ ಆಗ್ತೀರಾ?
ಅಮ್ಮ ನನಗೆ ಮತ್ತೊಂದು ಮದುವೆ ಆಗು ಅಂದ್ರೆ ಆಗ್ತಾ ಇರೋದೆ.
ಮನುಷ್ಯತ್ವನೇ ಇಲ್ಲ ನಿಮ್ಗೆ.
ಮುಚ್ಚೆ ಬಾಯಿ, ಏನ್ ಬಾಲ ಜಾಸ್ತಿ ಬಿಸ್ತಾ ಇದೀಯಾ? ಎಲ್ಲಿಂದ ಎಲ್ಲಿಂದ ಬಂದ್ ನಿನಗೆ ಧೈರ್ಯ? ನನಗೆ ಯಾಕೋ ನೀನ್ ಮಾತಾಡೋ ರೀತಿ ನೀತಿ ನೋಡ್ತಾ ಇದ್ರೆ ಈ ಜನ್ಮದಲ್ಲಿ ನಿನ್ನ ಮಕ್ಕಳಾಗಲ್ಲ ಅನ್ಸುತ್ತೆ.
ಬಿಡ್ರಿ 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 ಅಂದೆ. ಕೆಲ್ಸ ಆಗ್ಬೇಕಂದ್ರೆ ಕಾಲಿಗೆ ಬೀಳೋದು, ಕೆಲ್ಸ ಮುಗಿದ್ಮೇಲೆ ಕಾಲಲ್ಲಿ ಬೋದಿಯೋದು, ಇದು ಗಂಡ್ಸ್ ಮಾಡೋ ಕೆಲ್ಸ ಅಲ್ಲ, ನೆನ್ಪಿರ್ಲಿ.
ಏಯ್, ಇನ್ನು ಮುಂದೆ ನಿನಗೆ ಈ ಮಂಚದ ಮೇಲೆ ಜಾಗ ಇಲ್ಲ ಕಣೆ, ಕೆಳಗಡೆನೆ ಬಿತ್ಕೋ.
ನನ್ನ ಮುಂದೆ ಉಸಿರು ಬಿಡದೇ ಇರೋಳು ಈ ಪಾಟಿ ಎಗರಾಡ್ತಿದ್ದಾಳೆ ಅಂದರೆ ಯಾವುದೋ ಶಕ್ತಿ ಇವಳು ಬೆನ್ನಿಂದ ಇದೆ ಅಂತ ಅರ್ಥ. ಮೊದಲು ಇವಳಿಂದ ಯಾರು ನಿಂತಿದ್ದಾರೆ ಅಂತ ನಾನು ಕಂಡಿಡ್ಕೋಬೇಕು. ಇಲ್ಲ ಅಂದರೆ ನನಗೆ ತುಂಬ ಕಷ್ಟ.
ರೀ ಸಾರಿ ರೀ, ಅದು ನಾಳೆ ಇಡೀ ದಿನ ನೀವು ನನ್ನ ಜೊತೆನೇ ಇರ್ತೀರಾ ಅಂತ ಹೇಳಿದ್ರಲ್ಲ, ಅದಕ್ಕೆ ಜಾಸ್ತಿ ಎಕ್ಸೈಟ್ ಆಗಿಬಿಟ್ಟೆ.
ಪರವಾಗಿಲ್ಲ, ಇಷ್ಟು ದಿನ ನಾನು ನಿನ್ನ ಗೋಳಾಡಿಸಿ ಈಗ ಇದ್ದಕ್ಕಿದ್ದಾಗೆ ಈಗೆಲ್ಲ ಹೇಳಿದ್ರೆ ಈ ರೀತಿ ಆಗೋದು ಸಹಜ.
ರೀ, ಆವಾಗಲೇ ನನ್ನನ್ನು ಕಂಡ್ರೆ ನಿನ್ಗೆ ಯಾಕೆ ಅಷ್ಟೊಂದು ಇಷ್ಟ ಅಂತ ಪ್ರಶ್ನೆ ಮಾಡಿದ್ರಲ್ಲ, ಅದಕ್ಕೆ ಉತ್ತರ ಹೇಳ?
ಹೇಳು.
ನನಗೆ ಗೊತ್ತಿಲ್ಲದೆ ಅಮ್ಮ ಮತ್ತೆ ಭಾವ ನಿಮಗೆ ಎರಡನೇ ಮದುವೆ ಮಾಡೋದಕ್ಕೆ ನೋಡಿದಾಗ ಊರ್ಮಿಳನೇ ನನ್ನ ಹೆಂಡ್ತಿ, ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಆದರೆ ಇನ್ನೊಂದು ಮದುವೆ ಆಗಲ್ಲ ಅಂತ ಹೇಳಿದ್ರಲ್ಲ, ಇಷ್ಟು ಸಾಕಲ್ವೇನ್ರಿ ನಾನು ನಿಮ್ಮನ್ನು ಇಷ್ಟಪಡೋಕೆ, ನಿಮ್ಮ ಕಾಟ ತಡ್ಕೊಳ್ಳೋದಕ್ಕೆ?
ಅದು ಸರಿ, ನನಗೆ ಎರಡನೇ ಮದುವೆ ಮಾಡೋಕೆ ನೋಡಿದ ವಿಷಯ ನಿನಗೆ ಹೇಗೆ ಗೊತ್ತಾಯಿತು? ಯಾರು ಹೇಳಿದ್ರು?
ನನಗೆ ಹೇಗೋ ಗೊತ್ತಾಯ್ತು ಬಿಡಿ, ಈಗ ಅದೆಲ್ಲ ಯಾಕೆ
ಅಂದಹಾಗೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರೋ ನಿನಗೆ ನನ್ನ ಜೊತೆ ಮದುವೆ ಮಾಡೋಕ್ಕೆ ಫಿಕ್ಸ್ ಆಗಿದ್ದ ಹುಡುಗಿ ಯಾರು ಅಂತ ನಿನಗೆ ಗೊತ್ತಿರಬೇಕಲ್ಲ?
ರೀ? ಆ ಹುಡುಗಿ ಯಾರು ಅಂತ ನಿಮಗೆ ಗೊತ್ತಿಲ್ವಾ?
ನಿನ್ನಾಣೆ ಗೊತ್ತಿಲ್ಲ.
ಹಾಗಾದರೆ ಒಳ್ಳೇದೇ ಆಯ್ತು ಬಿಡಿ. ಆ ಹುಡುಗಿ ಯಾರು ಅಂತ ನೀವು ತಿಳ್ಕೊಳ್ಳೋದಕ್ಕೂ ಹೋಗೋದು ಬೇಡ.
ಯಾಕೆ?
ಯಾಕೆ ಗೀಕೆ ಎಲ್ಲ ಬೇಡ, ನೀವು ತಿಳ್ಕೊಬೇಡಿ ಅಷ್ಟೇ. ನನಗೆ ನಿದ್ದೆ ಬರ್ತಾ ಇದೆ, ಬಂದು ಮಲ್ಕೊಳ್ಳಿ.
ಇಷ್ಟೊತ್ತು ಮಲಗಬೇಕು ಅಂತ ಹೇಳ್ತಾ ಇದ್ದಲ್ಲೇ, ಹ್ಞೂ ಈಗ ನನ್ನ ಮುಖ ಯಾಕೆ ನೋಡ್ತಾ ಇದೆಯಾ? ಮನ್ಕೋ.
ನೀವು ಮಲ್ಕೊಳ್ಳಿ, ನಾನು ನಿಮ್ಮನ್ನು ನೋಡ್ತಾ ಮಲ್ಕೋತೀನಿ.
ತರ್ಲೆ ತರ್ಲೆ ಕಣೆ ನೀನು.
ಏನಿವತ್ತು ದೇವ್ರು ನನ್ನ ಹೆಂಡತಿಗೆ ಇಷ್ಟೊಂದು ಒಳ್ಳೆ ಬುದ್ಧಿ ಕೊಟ್ಬಿಟ್ಟಿದ್ದಾನೆ. ಅಮ್ಮ ನಂದಿನಿ, ಒಂದು ಲೋಟ ಕಾಫಿ ತೊಗೊಂಬಮ್ಮ.
ಸರಿ ಮಾವ.
ಏನ್ ರಾಜೇಶ್ವರಿ ಇವತ್ತು ಇಷ್ಟೊಂದು ಬದಲಾವಣೆ? ಸೂರ್ಯ ಏನಾದರೂ ಪೂರ್ವದಲ್ಲಿ ಹುಟ್ಟದ್ನ ಪಶ್ಚಿಮದಲ್ಲಿ ಹುಟ್ಟದ್ನ?
ಸೂರ್ಯ ಹುಟ್ಟೋದ್ ಪೂರ್ವದಲ್ಲೇ ತಾನೆ. ನಂದಿನಿ, ನನ್ಗೊಂದು ಗ್ಲಾಸ್ ಕಾಫಿನ ಮೇಲ್ ತಗೊಂಬಂದ್ಬಿಡಮ್ಮ.
ಸರಿ ಅತ್ತ. ಮಾವ ಕಾಫಿ.
ನಂದಿನಿ, ಒಂದು ನಿಮಿಷ. ಯಾಕಮ್ಮ ಹೀಗಿದ್ಯಾ? ಮೈಗೆ ಹುಷಾರಿಲ್ವಾ?
ಹಾಗೇನಿಲ್ಲ ಮಾವ, ಆರಾಮಾಗೇ ಇದ್ದೀನಿ ನಾನು.
ನಿಜ ಹೇಳಮ್ಮ, ಯಾಕೆ ಮಂಕಾಗಿದ್ಯಾ? ಏನಾಯಿತು ನಿನಗೆ?
ಅದು ಮಾವ, ಅದು ಏನಿಲ್ಲ ಅಂತ ಹೇಳಿದ್ನಲ್ಲ ಮಾವ.
ಸುಳ್ಳು ಹೇಳ್ಬೇಡಮ್ಮ. ನನ್ನ ಮಕ್ಳಿಗೆ ಏನಾದರೂ ನನಗೆ ಗೊತ್ತಾಗುತ್ತೆ, ಹಾಗೆ ನನ್ನ ಸೊಸೆಂದ್ರಿಗೆ ಏನಾದರೂ ನನಗೆ ಗೊತ್ತಾಗುತ್ತೆ. ಹೇಳಮ್ಮ, ಹೇಳಮ್ಮ.
ಮಾವ,
ಇವತ್ತಿಂದ ಮೂರು ತಿಂಗಳೊಳಗೆ ನೀನು ಗರ್ಭಿಣಿ ಆಗ್ಬೇಕು. ಇಲ್ಲ ಅಂದ್ರೆ Urmila ಜಾಗಕ್ಕೆ ಬೇರೆಯವಳನ್ನ ತರೋದಿರ್ಲಿ, ನಿನ್ನ ಜಾಗಕ್ಕೆ ನಾನು ಬೇರೆಯವಳನ್ನ ತರ್ತೀನಿ.
ಮೂರ್ ತಿಂಗಳಲ್ಲಿ ನೀನ್ ಪ್ರೆಗ್ನೆಂಟ್ ಆಗ್ಲಿಲ್ಲ ಅನ್ಕೋ, ಅಮ್ಮ ಏನಾದ್ರು ಇನ್ನೊಂದು ಮದುವೆ ಆಗಿರೋ ಹಣ ಅಂದ್ರೆ ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡ್ತೀನಿ.
ಇಷ್ಟ ಆಯ್ತು ಮಾವ.
ಎಲ್ಲಿವರೆಗೂ ನೀನು ಪ್ರಶ್ನೆ ಮಾಡಲ್ವೋ ಈ ಮನೆಯಲ್ಲಿ ನಿನ್ನ ಸ್ಥಾನ ಹಾಗೆ ಇರುತ್ತೆ. ಈ ಕರ್ಮ ತಪ್ಪಿದ್ದಲ್ಲ.
ನಾನು ಏನು ಮಾಡಲಿ ಮಾವ, ಹೆತ್ತವ್ರಿಗೂ ನಾನು ಬೇಡದೇ ಇರೋಳಾಗಿದ್ದೀನಿ, ಈಗ ಕಟ್ಕೊಂಡಿರೋ ಗಂಡನ್ಗೂ ನಾನು ಬೇಡದೇ ಇರೋಳಾಗಿದ್ದೀನಿ.
ಯೋಚನೆ ಮಾಡಬೇಡಮ್ಮ, ಎಲ್ಲ ಒಳ್ಳೇದಾಗುತ್ತೆ. ಇದೆಲ್ಲ ಸರಿ ಮಾಡೋದಕ್ಕೆ ನಿನ್ನ ತಂಗಿ Urmila ಇರೋದು. ಹೋಗು, ಅಡುಗೆ ಮನೇಲಿ ಕೆಲಸ ನೋಡು.
ಸರಿ ಮಾವ.
ಮೊದಲು ಈ ನನ್ನ ಮಗನ್ನ ಸರಿ ಮಾಡಬೇಕು.
ಏ ಛೀ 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 ರೀ, ಏನ್ರಿ ನೀವು ಸ್ವಲ್ಪನೂ ನಾಚಿಕೆನೇ ಇಲ್ವಾ ನಿಮ್ಗೆ?
ಇದ್ರಲ್ಲಿ ನಾಚಿಕೆ ಆಗಂತದೇನೇ ಇದೆ? ನಾನೇನು ಹಂಗೆ ಬಂದ?
ಏನು ನಿಮ್ಗೆ ಹಾಗೆ ಬರೋದಕ್ಕೆ ಆಸೆನಾ?
ಹಾಗಂತ ಆಸೆ ಏನಿಲ್ಲ, ಬೇಕಾದ್ರೆ ಒಂದ್ಸಲ ಟ್ರೈ ಮಾಡ್ಬೋದಷ್ಟೇ.
ಚೋ ನಿಮ್ಮ ಕೈ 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 ಬಿಡ್ರಿ, ಕೈನೇನಕ್ಕೆ ಇಟ್ಕೊಂಡಿದೀರಾ?
ಬಿಡಲ್ಲ ಅಂದ್ರೆ
ಬಿಡಲ್ಲ ಅಂತಂದ್ರೆ ನಿಮ್ ತಾಳ ಬಿಡ್ತೀನಿ
ತರಲೆ ತರಲೆ. ಆ ಅದು ಸರಿ, ನಾವು ಮೊದಲು ಎಲ್ಲೋಗ್ತಾ ಇದೀವಿ?
ದೇವಸ್ಥಾನಕ್ಕೆ.
ಸರಿ, ಹಾಗಾದ್ರೆ ನಾನು ರೆಡಿ ಆಗ್ಬಿಡ್ತೀನಿ.
ಹ್ಮ್, ಒಂದ್ ನಿಮಿಷ, ನಾನು ಇದು ಉಟ್ಕೋತೀನಿ.
ಏನು ಮ್ಯಾಚಿಂಗ್ ಮ್ಯಾಚಿಂಗಾ?
ಹ್ಮ್, ಮನ್ಸ್ಗಳು ಒಂದಾದ್ಮೇಲೆ ನಾವಿಬ್ರು ಒಂದೇ ತರದ ಬಟ್ಟೆ ಹಾಕೊಳ್ಳೋದು ಒಳ್ಳೇದಲ್ವಾ?
ಆಯ್ತು ಬಿಡಿ ಟೀಚರ್, ಇವತ್ತು ನೀವೇನೇ ಹೇಳಿದ್ರು ನಾವು ಕೇಳ್ತೇವೆ, ನಿಮ್ಗಿಷ್ಟ ಆಗೋ ಹಾಗೆ ಇರ್ತೀವಿ. ಹ್ಞೂ, ಈಗ ನಾನು ಈ ಬಟ್ಟೆ ಹಾಕೋಬೇಕು ಅಷ್ಟೇ ತಾನೇ?
ಅಷ್ಟೇ ಅಲ್ಲ, ನೀವು ಡ್ರೆಸ್ ಹಾಕೊಂಡು ರೆಡಿ ಆಗ್ಬಿಟ್ಟು ಹಾಲಲ್ಲಿ ನನಗೋಸ್ಕರ ವೆಯ್ಟ್ ಮಾಡಿ, ನಾನು ಸ್ನಾನ ಮಾಡ್ಕೊಂಡು ಈ ಸೀರೆ ಉಟ್ಕೊಂಡು ಬೇಗ ಬಂದ್ಬಿಡ್ತೀನಿ.
ಆ ಕಿರಿಕು, ಆ ನೀ ರೆಡಿ ಆಗುವಾಗ ನಾನು ಇಲ್ಲೇ ಇದ್ರೆ ನಿನಗೇನಾದ್ರೂ ಪ್ರಾಬ್ಲಮ್ಮಾ?
ಛೀ, ಪೋಲಿರಿ ಪೋಲಿ ನೀವು.
ತಮಾಷೆ ಮಾಡಿದೆ. ಹ್ಞೂ ಸರಿ, ನಾನು ಕೆಳಗಿರ್ತೀನಿ, ನೀವು ಬೇಗ ಬಂದ್ಬಿಡು.
ಹ್ಮ್, ಹತ್ತೇ ನಿಮಿಷ ಪಟಾಪಟ ಅಂತ ರೆಡಿ ಆಗ್ಬಿಟ್ಟು ಬಂದ್ಬಿಡ್ತೀನಿ.
ಕಿರಿಕೋ, ತಮಗೇನಾದ್ರೂ ಹೆಲ್ಪ್ ಬೇಕಿದ್ರೆ ನನ್ನನ್ನು ಕರಿಬೋದು. ತಮ್ಮ ಸೇವೆಗೆ ನಾನು ಯಾವತ್ತೂ ಸಿದ್ಧ.
ರೀ ರೌಡಿ ಯಜಮಾನ್ರೆ, ಸದ್ಯಕ್ಕೆ ನೀವು ಇಲ್ಲಿಂದ ಹೋಗಿ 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 ಹೊರಡಿ ಹೊರಡಿ.
ಅಲ್ಲ, ನಾನು ನನ್ನ ಹೆಲ್ಪು ನನ್ ನಿಂಗೆ
ಬೇಡ, ಯಾವ ಬೇಡ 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 ಬೇಡ.
ಚಿಲ್ಕ ಭದ್ರವಾಗಿ ಹಾಕೊಳ್ಳೆ ಕಿರಿಕೋ.
ಹ್ಮ್, ಅದ್ ನನಗೆ ಗೊತ್ತು.
ನಿಮ್ಮ ಮಾತನ್ನ ನಾನು ಯಾವತ್ತಾದ್ರೂ ಮೀರಿದ್ದೀನ ಪಂಡಿತ್ರೆ? ನಾಳೆನೇ ಆ ಶಾಸ್ತ್ರನ ಮುಗಿಸ್ಬಿಡ್ತೀನಿ ಬಿಡಿ. ಹಾ ಸರಿ ಪಂಡಿತ್ರೆ, ಸರಿ, ನಾನು ಮತ್ತೆ ಫೋನ್ ಮಾಡ್ತೀನಿ.
ಯಾರು ಮಧು?
ಯಾರು ಇಲ್ಲಪ್ಪ, ಹೀಗೆ. ಹಾ ತಗೋಪ್ಪ. ನಂದಿನಿ, ಮೇಲೆ ತುಳಸಿ ರಾಮನು ಇದ್ದಾರೆ, ಅವ್ರಿಗೂ ಕಾಫಿ ಕೊಟ್ಬಿಡು.
ಸರಿ ಅತ್ತ.
ಸಾಮ್ರಾಟ್,
ಮಾ
ಇವತ್ತು ನೀನು ಫ್ರೀ ಇದ್ದೀಯನಪ್ಪ?
ಹಾಂ ಫ್ರೀ ಇದ್ದೀನಿ. ಯಾಕಮ್ಮ?
ಏನಿಲ್ಲಪ್ಪ, ನಿನ್ನ ಮನೆಗೆ ಬಂದರೆ ನಿನ್ನ ಕರ್ಕೊಂಡು ಹೋಗಿ ಮಂಜುನಾಥನ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸ್ತೀನಿ ಅಂತ ಹರಸ್ಕೊಂಡಿದ್ದೆ. ಅಲ್ಲಿಗೆ ಹೋಗಿ ಬಂದ್ಬಿಡೋಣವಾ?
ಅಮ್ಮ, ಅದು ಅದು
ಏನೋ ಅದು ಇದು ಅಂತ ರಾಗ ಎಳಿತಾ ಇದೆಯಾ
ಅದು ಊರ್ಮಿಳನ ಹೊರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ.
ಅಲ್ವೋ? ಈಗ ತಾನೇ ಫ್ರೀ ಇದ್ದೀನಿ ಅಂತ ಹೇಳಿದ್ದೆ, ಈಗ ನೋಡಿದ್ರೆ ಊರ್ಮಿಳನ ಹೊರಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ಯಾ. ಪರವಾಗಿಲ್ಲ ಬಿಡು, ಎಲ್ಲ ಮಕ್ಕಳು ಒಂದೇನೆ. ಮೊದಲೆಲ್ಲ ಮಾತಿಗೆ ಮುಂಚೆ ಅಮ್ಮ ಅಮ್ಮ ಅಂತಿದ್ದೆ, ಈಗ ಊರ್ಮಿಳ ನಿನ್ನ ಜೈಲಿಂದ ಬಿಡಿಸಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಊರ್ಮಿಳ ಊರ್ಮಿಳ ಅಂತ ಅವಳು ಜಪ ಮಾಡ್ತಿದ್ಯಾ.
ಅದು ಹಂಗಲ್ಲಮ್ಮ.
ಹೋಗ್ಲಿ ಬಿಡು, ಪರವಾಗಿಲ್ಲ ಅಂತ ಹೇಳಿದ್ನಲ್ಲ, ನಾನು ರಾಣನ್ ಕರ್ಕೊಂಡು ಹೋಗ್ತೀನಿ.
ಅಮ್ಮ, ಸುಮ್ಮನೆ ಅವನನ್ನ ಯಾಕೆ ಕರ್ಕೊಂಡು ಹೋಗ್ತೀರಾ? ಅವನು ಬಂದರೂ ಒಂದೇ, ಬಿಟ್ಟರು ಒಂದೇ. ನಾನೇ ಬರ್ತೀನಿ, ಬನ್ನಿ ಹೋಗೋಣ.
ಅಲ್ವೋ, ನೀನು ಊರ್ಮಿಳನ್ ಬೇರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಯಾ, ಈಗ ನೀನು ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಪಾಪ ನನ್ನ ಮುದ್ದು ಸೊಸೆ ಬೇಜಾರು ಮಾಡ್ಕೊಳ್ಳಲ್ವಾ?
ಅವಳೇನಂತವಳಲ್ಲ ಬಿಡಿಮ್ಮ, ಬೇಜಾರು ಮಾಡ್ಕೊಳಲ್ಲ. ಹೇಗೋ ಅವಳಿನ್ನೂ ರೆಡಿ ಆಗಿಲ್ಲ, ಅವಳು ರೆಡಿ ಆಗೋದ್ರೊಳಗೆ ಬನ್ನಿ, ನಾವು ಪೂಜೆ ಮುಗಿಸ್ಕೊಂಡ್ ಬಂದ್ಬಿಡೋಣ.
ಸರಿಪ್ಪ, ನೀನು ಗಾಡಿ ಸ್ಟಾರ್ಟ್ ಮಾಡು, ನಾ ಹಿಂದೆನೇ ಬರ್ತೀನಿ.
ಸರಿಮ್ಮ.
ಕೊಡಿ.